ಒಂದು. ಮಣ್ಣಿನಲ್ಲಿ ಹುಟ್ಟಿ, ಮಣ್ಣಿನಲ್ಲಿ ಬೆಳೆದು, ಮಣ್ಣಿನಲ್ಲಿ ಸಾಯುವುದು. ಮಡಿಕೆ. ಎರಡು. ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ. ಮಲ್ಲಿಗೆ. ಮೂರು. ಹಗಲು ನಿದ್ರಿಸುವೆನು, ರಾತ್ರಿ ಕಣ್ಣು ತೆರೆಯುವೆನು, ಯಾರು ನಾನು? ರಸ್ತೆ ದೀಪ. ನಾಲ್ಕು. ಚಿನ್ನ ಬಿಸಾಡುತ್ತಾರೆ, ಬೆಳ್ಳಿ ತಿಂತಾರೆ. ಬಾಳೆಹಣ್ಣು. ಐದು. ಕುತ್ತಿಗೆಗೆ ಹಾಕಿದರೆ ಬರುತ್ತೆ, ಇಲ್ಲದಿದ್ದರೆ ಇಲ್ಲ. ಬಿಂದಿಗೆ. ಆರು. ಒಂದು ಹಸ್ತಕ್ಕೆ ನೂರೆಂಟು ಬೆರಳು. ಬಾಳೆಗೊನೆ. ಏಳು. ನಾಲಿಗೆಯುಂಟು, ಮಾತಾಡುವುದಿಲ್ಲ, ಮುಳ್ಳುಂಟು, ಪೊದೆಯಲ್ಲ. ಪೆನ್ನು. ಎಂಟು. ಕಾಲುಂಟು ಕೈಯಿಲ್ಲ, ನಡುವುಂಟು ತಲೆಯಿಲ್ಲ. ಪ್ಯಾಂಟು. ಒಂಬತ್ತು. ಹತ್ತಲಾರದ ಮರ, ಎಣಿಸಲಾರದ ಕಾಯಿ. ರಾಗಿ ಗಿಡ. ಹತ್ತು. ನಿನ್ನ ಹೊಟ್ಟೆಯ ಮೇಲೆ ನನ್ನ ಹೊಟ್ಟೆ. ರಾಗಿ ಕಲ್ಲು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ಎಷ್ಟು ಒಗಟುಗಳಿಗೆ ಉತ್ತರಿಸಿದ್ದೀರಿ ಎಂದು ನಮಗೆ ಕಮೆಂಟ್ ಮಾಡಿ.
ನಮ್ಮ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.